ಆಗ ನಮ್ಮನೆಯಿಂದ ಎಲೆ ಒಟ್ಟು ಮಾಡ್ಕೊಂಡು ಅರೆ ಅಂಗಡಿ ತಗೊಂಡೋಗಿ ಪ್ಯಾಕ್ ಮಾಡ್ತಿದ್ವಿ. ಅದ್ರ ರಾಣಿಬೆನ್ನೂರು ಹೋಗಲ್ಲೇ ಒಂದು ದಿವಸಕ್ಕೆ ಒಂದು 8 10 15 20 100 120 ಜೋಡಿ ಆಗೋದು ಉಂಟು. ನಮ್ಮ ಇದು ಪಂಚಗ್ರಾಮದಲ್ಲಿ ಎಲ್ಲೂ ಯಾರೂ ಅವರಷ್ಟು ಎಲೆ ಮಾಡಲಿಲ್ಲ. ಅವರು ತಮಗಾಗಿ ಏನು ಮಾಡ್ಕೊಳ್ಳಿಲ್ಲ, ಎಲ್ಲ ಬರ್ರಿಗೆ ಒಂದು ಸಲ ಹೇಳ್ತಾರೆ, ಎರಡು ಸಲ ಹೇಳ್ತಾರೆ, ಮೂರನೇ ಸಲ ಕೊಟ್ಟೇ ಬಿಡ್ತಾರೆ ಪಾಟ್ನ. ಅವ್ರನ್ನಂತ ಇವರು ಯಾರೂ ಮಾಡಲಿಲ್ಲ. ಕಂಪನಿ ನಾಟಕರೆಲ್ಲ ಆಯ್ತು, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹರಿಶ್ಚಂದ್ರ ನಾಟಕದಿಂದ ಎಲ್ಲೆಲ್ಲಿಂದ ನೋಡ್ಲಿಕ್ಕೆ ಬರ್ತಿದ್ರು. ಯಾರಿಗೂ ಎಲೆ ದುಡ್ಡೆಲ್ಲ ಕೊಡ್ತಕ್ಕಂಥ ಎಲ್ಲ ಯಾರಿಗೂ ಮಾಡಲಿಲ್ಲ. ಅವ್ರದ್ದೇ ಒಂದಿಷ್ಟು ದುಡ್ಡು ಜನ ತಿನ್ಕೊಂಡು ಹೋದ್ರು ಬಿಟ್ಟರೆ ಅವ್ರು ಯಾರಿಗೂ ಕೊಡೋದಿಲ್ಲ ಇಲ್ಲ.
ನಮಸ್ತೆ, BGanapathi ಚಾನಲ್ಲಿಗೆ ಸ್ವಾಗತ. KalabaghGovindaHegde ಶತಮಾನೋತ್ಸವದ ಸಂದರ್ಭದಲ್ಲಿ ಈ ವಿಶೇಷ ಸರಣಿಯನ್ನು ಏನು ಮಾಡ್ತಾ ಇದ್ದೇವೆ, ಅದರಲ್ಲಿ ಗೋವಿಂದ ಹೆಗಡೆಯವರ ಬದುಕಿನ ಒಟ್ಟು ಆವರಣದಲ್ಲಿ ಯಾರ್ಯಾರೆಲ್ಲ ಅವರ ಬದುಕಿಗೆ ಸಹಸ್ಪಂದಿಯಾಗಿ ದಕ್ಕಿದರೋ ಅವರೆಲ್ಲರನ್ನ ಮಾತಾಡಿಸುವ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ದೌರ್ಭಾಗ್ಯದ ಸಂಗತಿ ಅಂತಂದರೆ ಒಂದಿಷ್ಟು ಹಿರಿಯ ತಲೆಮಾರುಗಳು ನಮ್ಮ ಮಧ್ಯೆ ಇವತ್ತಿಲ್ಲ. ಆದರೆ ಸೌಭಾಗ್ಯದ ಸಂಗತಿ ಅಂತಂದರೆ ಹೆಚ್ಚು ಕಮ್ಮಿ 5-5.5 ದಶಕಗಳ ಕಾಲ, ಅದು ಎಲೆ ಸಾರಿಗೆ ಇರ್ಬೋದು, ನಾಟಕ ಇರ್ಬೋದು, ಬದುಕು ಇರ್ಬೋದು, ಅವರ ಕೊನೆಯ ಪ್ರಯಾಣದಲ್ಲೂ ಕೂಡ ಭಾಗಿಯಾದಂಥ ಗಜಾನನ್ ರಾಮಚಂದ್ರ ಹೆಗಡೆಯವರು ನಮ್ಮ ಮಧ್ಯೆ ಇದ್ದಾರೆ. ಅವರ ಅನುಭವ ಅದು ಬಹಳ ರೋಚಕವಾಗಿದೆ ಅಂತ ನಾನು ನನ್ನ ಒಡನಾಟದಿಂದಲೂ ಬಲ್ಲೆ. ಹಾಗಾಗಿ ಅವರನ್ನಿವತ್ತು ಮಾತಾಡಿಸ್ಲಿಕ್ಕೆ ಮತ್ತು ಆ ಮಾತಿನ ಮೂಲಕ ನಮಗೆ ಗೋವಿಂದ ಹೆಗಡೆಯವರ ಒಂದು ಒಳಗಿನ ಒಂದಿಷ್ಟು ವ್ಯಕ್ತಿತ್ವದ ಅನಾವರಣ ಮಾಡಲಿಕ್ಕೆ ಇದೊಂದು ಬಹಳ ಒಳ್ಳೆಯ ಸಂದರ್ಭ ಅಂತ ನಾನು ಭಾವಿಸ್ತೇನೆ.
ನಮಸ್ಕಾರ.
ಗಜಾನನ್ ನಮಸ್ತೆ, ಹೇಗಿದ್ದೀರಿ?
ಆರಾಮ.
ನೀವು ಸಾಮಾನ್ಯವಾಗಿ ಗೋವಿಂದ ಹೆಗಡೆಯವರನ್ನು ಕಂಡದ್ದು ಯಾವಾಗ?
ನಾವು ಗೋವಿಂದ ಹೆಗಡೆಯವರನ್ನು ಕಂಡು ಸುಮಾರು ಒಂದು ನಾವು ನನ್ನ 15ನೇ ವಯಸ್ಸಿನಿಂದ ಅವರು ಸಭ ಇದ್ದೆ ನಾನು.
ಈಗ ನಿಮಗೆ ಎಷ್ಟು ವರ್ಷ?
ಈಗ 71 ವರ್ಷ.
ಓ, 71.
ಹ್ಞೂ.
ಓ, ನಾವು ಇದನ್ನು ನಂಬಲಿಕ್ಕೆ ಆಗೋದಿಲ್ಲ ನಿಮ್ಮನ್ನು ನೋಡಿದ್ರೆ. ನಿಮ್ಗೆ ಆ ದೇವರು ಇನ್ನೂ ಆರೋಗ್ಯ ಆಯುಷ್ಯ ಕೊಡಲಿ. ಈ 15ನೇ ವರ್ಷದಲ್ಲಿ ಹೇಗೆ ಭೇಟಿಯಾದ್ರಿ ಅವರನ್ನು?
15ನೇ ವರ್ಷದಿಂದ ಅವರು ನಮ್ಮ ಅಶ್ವತ್ಥ ಕಟ್ಟೆ ಮೇಲೆ ಎಲೆ ಸಾರಿಗೆ ಮಾಡ್ತಿದ್ದರು.
ಹಾಂ, ನಿಮ್ಮನೆ ಎದುರಿದ್ದದ್ದು.
ಅವ್ರು ನಮ್ಮನೆ ಎದುರಿಗಿದ್ದಾರೆ. ಅಲ್ಲಿಂದ ಅವರಿಗೆ ಎಲೆ ಸಾಕು ಕೊಡಲಿಕ್ಕೆ ಹೋಗ್ತಿದ್ದೆ ಆಗ. ಆಗ ಅಲ್ಲಿಂದ ಅವರು ತಬನೇ ಐತೆ.
ಅಲ್ಲಿಂದ ನೀವು ನೀವು ಕಂಡ ಗೋವಿಂದ ಹೆಗಡೆರ ಹೇಳ್ತಾ
ನಾವು ಕಂಡ ಗೋವಿಂದ ಅವರ ಭಯಂಕರ ಅಸಾಮಾನ್ಯ ವ್ಯಕ್ತಿ ಅವರು. ಅಂದರೆ ಯಾವುದು ಒಂದು ಸುಳ್ಳು ಸಪಟೆ ಒಂದು ಯಾವುದನ್ನು ಹೇಳೋದಿಲ್ಲ ಅವರು. ಕಂಡದ್ದನ್ನು ಕಂಡಂಗೆ ಹೇಳ್ತಿದ್ರು. ಮತ್ತು ಸಿಟ್ಟು ಭಯಂಕರ ಬರ್ತಿತ್ತು ಅವ್ರಿಗೆ. ಅಲ್ಲಿ ನಾವೇನಾದ್ರು ಬೇರೆ ಮಾತಾಡಿದ್ರೆ ಅವ್ರಿಗೆ ಸಿಟ್ಟೇ ಬರ್ತಿತ್ತು. ಒಂದು ನಾಟಕ ಪಾಠ ಮಾಡಬೇಕಂದಿದ್ರೆ ಎಲೆ ಪೆಟ್ಟು ಕೊಟ್ಟೇ ಬಿಡ್ತರು, ಹೊಡೆದೇ ಬಿಡ್ತರು ಆಗಿಂದಾಗ.
ಹ್ಞೂ, ಗೊತ್ತಿಲ್ಲ.
ಅಷ್ಟೇ ಹೊತ್ತು ಕಡೆಗಿಲ್ಲ ಮತ್ತೆ.
ನಾಟಕ ಪಾಠ ಟ್ರಾಲಿ, ನಾವು ಟ್ರಾಲಿ ಹೋಗ್ತಿದ್ದಲ್ಲಿ ಹೇಳ್ಕೊಡ್ಲಿಕ್ಕೆ ಬರ್ತಿದ್ರು ಅವರು.
ನೀವು ಹೆಣ್ವೇಷ ಮಾಡ್ತಿದ್ರಲ್ವಾ?
ಹಾಂ, ನಾವು ಹೆಣ್ಣು ವಿಷಯ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ.
ಸ್ವಲ್ಪ ತಪ್ಪರು ಪಾಟ್ನ ಕೊಟ್ಬಿಟ್ರು ಅಂದ, ಅದು ಅಷ್ಟೇ ಆಯ್ತು, ಮತ್ತಿಲ್ಲ ಕಡೆಗೆ.
<laughs> ನೀವು ಎಲೆ ಸಾರಿಗೆ ಆ ವಿಷಯದಲ್ಲಿ ಗೋವಿಂದ ಹೆಗಡೆರನ್ನು ಹೇಳಿ, ಹೇಗೆ ಅವರು ಎಲೆ ಸಾರಿಗೆ ಮಾಡಿದ್ರು, ನೀವು ಹೇಗೆ, ನೀವಿಷ್ಟು ಸುದೀರ್ಘ ಒಂದು ಇದರಲ್ಲಿ ಒಡನಾಟದಲ್ಲಿ.
ಅವರು ಒಡನಾಟದಲ್ಲಿ ನಮ್ಮದು ಭಯಂಕರ ಅತಿ ಹೆಚ್ಚು ಇದು ಮಾಡಿದ್ದೆ ನಾನು.
ಹಾಂ
ಯಾಕಂದರೆ ಅವರು ಇರಲಿ ಇರ್ದ ಗದ್ದೆಯಲ್ಲಿ ಅವ್ರ ಸಂಗಡ ಎಲೆ ಸಾರಿಗೆ ಮಾಡಿದ್ದೆ, ಅವ್ರು ಇದ್ದ ಗದ್ದೆಗಳು ನಾನೇ ಸ್ವಂತ ಸಾರಿಗೆ ಮಾಡಿದ್ದೆ.
ಹಾಂ,
ಅವ್ರ ಲೆಕ್ಕಕ್ಕೆ ಮಾಡಿದ್ದೆ, ನಮ್ಮ ಲೆಕ್ಕಕ್ಕಲ್ಲ.
ಗೊತ್ತಾಯಿತು.
ಆಗ ನಮ್ಮನೆಯಿಂದ ಎಲೆ ಒಟ್ಟು ಮಾಡ್ಕೊಂಡು ಅರೆ ಅಂಗಡಿ ತಗೊಂಡೋಗಿ ಪ್ಯಾಕ್ ಮಾಡ್ತಿದ್ದೆ ಅದ್ರ ರಾಣಿಬೆನ್ನೂರು ಹೋಗಲ್ಲೇ.
ಹ್ಞೂ ಹ್ಞೂ.
ಒಂದು ದಿವ್ಸಕ್ಕೊಂದು ಕೆಲವು ದಿವಸ 8 10 15 20 100 120 ಜೋಡಿ ಆಗೋದು ಉಂಟು ಒಂದು ದಿವಸಕ್ಕೆ.
ಅಯ್ಯೋಯ್ಯೋ, ಅಂದರೆ ಅವರಷ್ಟು ಯಾರೂ ಮಾಡೇ ಇಲ್ವಂತೆ.
ಅವ್ರದ್ದು ಯಾರೂ ಮಾಡಲಿಲ್ಲ, ನಮ್ಮ ಇದು ಪಂಚಗ್ರಾಮದಲ್ಲಿ ಎಲ್ಲೂ ಯಾರೂ ಅವರಷ್ಟು ಎಲೆ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಗ ಅವರು ಅಷ್ಟು ಇದಿತ್ತು ಅವರಿಗೆ.
ಮತ್ತು ಆವಾಗ ಎಲೆಗೆ ರೇಟ್ ಬಂದದ್ದು ಆಗಲೇ ಕಾಣ್ತದೆ.
60 ರೂಪಾಯಿ ರೇಟ್ ಒಂದು ಹೈಯೆಸ್ಟ್ ರೇಟ್ ಆಗಿತ್ತು ಆಗ.
ಹಾಂ.
60 ರೂಪಾಯಿ ರೇಟ್ ಅಂದರೆ ಅತಿ ಹೆಚ್ಚಾಗೋಯ್ತು.
ಎಲೆ ಸಾರಿಗೆ ಹೇಗಿತ್ತು ಅದರ ದಂಧೆ?
ಆಗ ಎಲ್ಲ ಸರಿ ಎಲ್ಲ ಮತ್ತೆ ತಂದು ಕೊಟ್ಟು ಹೋಗ್ತಿದ್ರು.
ಅದೇ. ಹಾಂ.
ನಮ್ಮಿದ್ದಲ್ಲಿ ನಾವು ಆಶುಪತ್ರೆ ನಮ್ಗೆ ಕುಂತು ಎಲ್ಲ ಪೊಟ್ಲೆ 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 ತಂದು ಕೊಡ್ತಿದ್ರು.
ಹ್ಞೂ.
ಅದಷ್ಟು 50 50 ಕಟ್ನೆ ಇದು ಗೋಳಿಗೆ ಅದನ್ನು ನಾವು ಕೂಡಿಸಿ 100 100 ಎಲೆ ಮಾಡೋದು
ನೀವು ಆ ಕೌಳಿಗೆ ಮಾಡ್ಲಿಕ್ಕೆ ಕಲ್ತದ್ದು ಅಲ್ಲೇನಾ?
ಅಲ್ಲೇ.
ಹಾಂ ಹಾಂ.
ನೀವು ಮನೇಲಿ ಕೂತ್ಕೊಂಡು ಅಂತ ಮಾಡ್ತಾರೆ ಎಲೆ ಸರಿಗೆ ಭಾಳ ನಾನು ಕರ್ಕೊಂಬಂದಿದ್ದರು ಅವರು.
ಹ್ಞೂ ಹ್ಞೂ
ನಾವು 7ನೇವರೆಗೆ ಕಲ್ತದ್ದು.
ಹ್ಞೂ.
7ನೇ ಮುಗಿದ್ಕೊಳ್ಳೆ ಮನೇಲೇ ಇದ್ದೆ, ಅವರು ಭಾಳ ಕರ್ಕೊಂಬಂದು ಇದು ಮಾಡಿದ್ರು ನನಗೆ.
ಗೋವಿಂದ ಹೆಗಡೆರ ಬಗ್ಗೆ ಈಗ ಅವ್ರ ಮಕ್ಕಳು ಮಾತಾಡ್ತಾರೆ, ಅವ್ರಿಗೆ ಸಂಬಂಧಪಟ್ಟವರು ಮಾತಾಡ್ತಾರೆ, ಬಹುತೇಕ ಜನ ಅವರ ಸಿಟ್ಟಿನ ಬಗ್ಗೆ ಹೆಚ್ಚು ಮಾತಾಡ್ತಾರೆ.
ಸಿಟ್ಟು ಬರ್ತದೆ ಯಾರೇ ಅಷ್ಟೇ ಹೊತ್ತು ಸಿಟ್ಟು ಭಯಂಕರ ಭಾಳ ಬರ್ತದೆ ಅವರಿಗೆ.
ಹಾಂ ಹಾಂ.
ಆಗಿನ ಮತ್ತೆ ಹತ್ತಿರ ಕೊಟ್ಟೇ ಬಿಡ್ತಾರೆ, ಅದು ಅಷ್ಟೇ ಹೊತ್ತು, ಕಡೆಗಿಲ್ಲ.
ಹ್ಞೂ.
ಕಡೆ ತಮ್ಮ ತಮ್ಮ ಬೆನ್ನು ತಟ್ಟು ಬರ್ತಾರೆ. ಮತ್ತೆ
ಅವರು ಜನರಿಗೆಲ್ಲ ಹೇಗೆ?
ಜನರಿಗೆಲ್ಲ ಚಲೋ ಇದ್ದರು.
ಹ್ಞೂ.
ಕೆಲವು ಅವರಿಗೆ ವೈಯಕ್ತಿಕ ಆಗದೆ ಧೈರ್ಯ ಇರ್ತದೆ, ಅದು ಎಲ್ಲ ಬದುಕಿರ್ತದೆ ಅದು.
ಹೌದು ಹೌದು. ಆದರೆ ಅವ್ರು ತುಂಬ ಜನರಿಗೆ ಸಹಾಯ ಮಾಡಿದಾರಲ್ವ?
ಅವ್ರು ಸಹಾಯ ಮಾಡೋರು, ಭಾಳ ಜನರಿಗೆ ಮಾಡೋರು.
ಅದು ಯಾವ ರೀತಿ ಹೇಳಿ ನೀವು?
ಈಗ ಒಂದು ಹಣಕಾಸಿನ ವ್ಯವಹಾರದಲ್ಲಾಗಲಿ ಏನಾಗಲಿ ಅವರು ಒಂದು ನಮ್ಮ ನಮ್ಮ ಮನೆಯೊಳಗೆ ತಕರಾರು ಎಕರೆ ಏನಾರು ಆಯ್ತಪ್ಪ, ಅವ್ರು ಬಂದು ಸುಧಾರಣೆ ಮಾಡಿ ಹಿಂಗೆ ಮಾಡು ಹಿಂಗೆ ಮಾಡು ಹೇಳಿ ಹೋಗ್ತಿದ್ರು.
ಹ್ಞೂ.
ಕೆಲವಷ್ಟು ಹಣಕಾಸಿನ ವ್ಯವಹಾರದಲ್ಲೂ ಹಣ ಕೊಟ್ಟದ್ದೆಲ್ಲ ಅವ್ರು ಕೊಡಲಿ ಕೊಡೋದೆಲ್ಲ ಕೊಟ್ಬಿಡ್ತಿದ್ರು ಅವರು. ಕೆಲವಷ್ಟು ಬರ್ತದೆ, ಕೆಲವಷ್ಟು ಬರುವುದಿಲ್ಲ. ಹೀಗೆ ಅವರು ತಮಗಾಗಿ ಏನೂ ಮಾಡ್ಕೊಳ್ಳಿಲ್ಲ, ಎಲ್ಲ ಪರರಿಗೆ.
ಆ ಸೊಸೈಟಿಯಲ್ಲಿ ಒಂದು ಪ್ರಕರಣ ಏನಾಗುತ್ತೆ?
ಸೊಸೈಟಿ ಅಧ್ಯಕ್ಷ ಆಗಿದ್ದಾಗ ಆಗ ಅವರು ಈ ಅದೇ ಈ ಬೇರೆ ಬೇರೆ ಮಾಲ್ ತರಿಸ್ತಿದ್ರು ಅಲ್ಲಿ.
ಹಾಂ.
ಅದಂತ ಒಂದು ಚೆಕ್ ಬಂದಾಗ ಏನಾಗ ಭಯಂಕರ ಇದಾಗಿತ್ತು. ಕಡೆಗೆ ಇವರಿಗೆ ಗುಣ ಆಗಿದೆ ಅದು,
ಆ್ಯಕ್ಚುಲಿ ಅವರಿಂದ ಏನೂ ತಪ್ಪಾದದ್ದಲ್ಲ.
ಅವರಿಂದ ಏನು ತಪ್ಪಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಡೆಗೆ ಇವರಿಗೆ ಗುಣ ಆಗಿ ಅವರೇ ಹಣ ತುಂಬರು ಕಡೆಗೆ.
ಹ್ಞೂ. ಹೇಗಿತ್ತು ಆ ದಿನಗಳೆಲ್ಲ ಹೇಗಿತ್ತು ನಿಮ್ಮ?
ಆಗ ಭಾರಿ ಚಲೋ ಸೊಸೈಟಿ ಅಧ್ಯಕ್ಷರು ಅಂದರೆ ಭಯಂಕರ ಗೌರವ ಇತ್ತು ಆಗ.
ಹ್ಞೂ ಹ್ಞೂ
ಮತ್ತು ಅಲ್ಲ ಸೊಸೈಟಿಲೇ ಉಳೀತಿದ್ರು ಅವರು, ಹಗಲೂರ ಹತ್ರ ಎಲ್ಲ.
ಹ್ಞೂ
ಆಗ ಮತ್ತು ಕಿರಾಣಿ ಅಂಗಡಿ ಎಲ್ಲ ಮಾಡಿದರು ಸೊಸೈಟಿ.
ಹ್ಞೂ. ಅಂಗಡಿ ಊರು ಪರೂರಿನಿಂದಲೇ ಬರ್ತಿದ್ರಂತಲ್ಲ?
ಹೌದು ಹೌದು, ಬರ್ತಿದ್ರು ಎಲ್ಲ ಕಿರಾಣಿ ಅಂಗಡಿ ಮೇಲೆ ಎಲ್ಲ ಹೋಲ್ಸೇಲ್ ವ್ಯಾಪಾರ ಮಾಡಿದರು ಆಗ.
ಹ್ಞೂ.
ಅದ್ರ ಕಡೆಗೆ ಈ ಜನ ಎಲ್ಲ ದುಡ್ಡು ತಗೊಂಡ್ರೆಲ್ಲ ಕೊಡ್ತಕ್ಕಂತೆ ಮಾಡ್ತಕ್ಕಂತೆ ಎಲ್ಲ ಇದು ಮಾಡಿಬಿಟ್ರು. ಅದ್ರ ಕಡೆಗೆ ಎಲ್ಲ ದುಡ್ಡು ಇವರೇ ತುಂಬಿಕೊಂಡ್ರು ಕೆಲವೆಲ್ಲವ. ಯಾಕಂದರೆ ಮಾಡಿ ಕಡೆಗೆ ಅದು ಬಂದಾಯಿತು, ಅವ್ರು ಬಿಟ್ಬಿಟ್ರು ಕಡೆಗೆ.
ಹ್ಞೂ ಹ್ಞೂ ಎಲೆ ಸಾರಿಗೆಯಲ್ಲಿ ಎಷ್ಟು ಹೇಗೆ ಯಾವ ರೀತಿ?
ಎಲ್ಲ ಸರಿಗಳು ಚಲೋ ನಡೆಸಿದ್ದಾರೆ ಅವರು, ಭಾರಿ ಚಲೋ ಮಾಡಿದ್ದಾರೆ.
ಸುಮಾರು ಎಷ್ಟು ವರ್ಷ ನಡೆಸಿದ್ರು?
ಸುಮಾರು ಒಂದು 30 ವರ್ಷ ಮಾಡಿರ್ಬೋದು ಅವರು.
ಹಾಂ
ನಮ್ಮನೇಲೇ ಮಾಡ್ತಿದ್ರು ಅವರು. ಇಲ್ಲಿ ಮಾಡ್ಕೊಂಡು ಅರೆ ಅಂಗಡಿ ತೊಗೊಂಡು ಪ್ಯಾಕ್ ಮಾಡೋದಾಗಿತ್ತು.
ಹ್ಞೂ ಆ ಕಟ್ಟೆ ಭಾಳ ಜನಪ್ರಿಯ ಆಗಿತ್ತಲ್ಲ, ನೀವು ಅವರಿಂದ ಏನು ಕಲ್ತ್ರಿ?
ಹ್ಞೂ ನಾವು ಅವರಿಂದ ಎಲ್ಲ ಇದರಿಂದ ಕಲ್ತಿದ್ದೇನೆ. ಅವರಿಂದ ಒಂದು ಮಾತಾಡೋದ್ರಿಂದ, ಇದರಿಂದ ನಾಟಕ ಪಾಠ ಮಾಡೋದ್ರಿಂದ ಇದು ಎಲ್ಲವೂ ಅವರ ಇದರಲ್ಲೇ ನಾವು ಇದ್ದದ್ದೇ.
ಹ್ಞೂ ನಾಟಕದ ಪಾರ್ಟ್ನ ಅಥವಾ ಆ ಕಲಿಸುವುದು ಆ ಅನುಭವ ಏನಾದ್ರು ಹೇಳಿ ಒಂದಿಷ್ಟು.
ಅಯ್ಯಪ್ಪ, ಅವರು ಈಗ ನಾವೊಂದು ಅವ್ರು ಹೇಳ್ದಂಗೆ ನಾವು ಮಾಡ್ದಕ್ಕಿದ್ರು ನಮ್ಗೆ ಬಿಟ್ಟು ಕೊಟ್ಬಿಡ್ತಾರೆ.
ಹ್ಞೂ
ಅದು ನಾವು ಅವ್ರು ಹೇಳ್ದಂಗೆ ಮಾಡುವಲ್ಲಿವರು ನಮ್ಗೆ ಬಿಡುವುದಿಲ್ಲ. ಅವರು ಹೆಂಗೆ ಹೇಳ್ಕೊಡ್ತಾರೆ ಅದನ್ನು ಮಾಡುವಲ್ಲಿವರು ಅವ್ರು ನಮಗೆ ಬಿಡುವುದಿಲ್ಲ. ಒಂದು ಬೇಕಾದ್ರೆ ಅದು ಒಬ್ಬನೇ ಇದು ಆದರೂ ಇಲ್ಲ, ಟ್ರಯಲ್ ಕೊಟ್ಟರು ಇಲ್ಲ ಅವನಿಗೆ.
ಹ್ಞೂ
ಅವ್ರು ಅಷ್ಟು ನಾವು ಹೇಳಿದಷ್ಟು ಅವ್ರು ಹೇಳಿದಷ್ಟು ಮಾಡಬೇಕು. ಮಾಡ್ರೆ ಮಾತ್ರ ಮುಂದೆ ಹೋಗೋದು, ಇಲ್ಲಾಂದರೆ ಅವನಿಗೆ ನಮ್ಮನ್ನೇ ಇದು ಮಾಡ್ತಾನೆ ಇರ್ತಾರೆ ಅವರು. ಒಂದು ಸಲ ಹೇಳ್ತಾರೆ, ಎರಡು ಸಲ ಹೇಳ್ತಾರೆ, ಮೂರನೇ ಸಲ ಕೊಟ್ಟೇ ಬಿಡ್ತಾರೆ ಪಾಟ್ನ.
ಮತ್ತು ಅವರೇ ಮಾಡಿ ತೋರಿಸಿದ್ರಾ?
ಮಾಡಿ ತೋರಿಸ್ತಿದ್ರು.
ಹ್ಞೂ
ಹೆಣ್ಣು ಪಾರ್ಟಿಗಲ್ಲಿ ಗಂಡು ಪಾರ್ಟಿ ಅವರು ಇದು ಮಾಡಿ ತೋರಿಸ್ತಿದ್ರು. ನಾವು ಅದ್ರ ಪ್ರಕಾರ ಮಾಡಬೇಕಾಗಿತ್ತು. ಒಂದು ಚೂರು ತಪ್ಪು ಆಗೋದಿಲ್ಲ. ಮತ್ತೆ
ನೀವು ಎಷ್ಟು ಮಾಡಿದಿರಿ ಅವರೊಟ್ಟಿಗೆ?
ಅವರೊಟ್ಟಿಗೆ ನಾವೊಂದು 5-6 ನಾಟಕ ಮಾಡಿದ್ದಾರೆ.
ಯಾವ್ಯಾವುದು ಅದು ನೆನಪಿದೆಯಾ?
ಅದು ಈಗ ಪೂರ್ಣ ನೆನಪಿಲ್ಲ.
ಹಾಂ ಹಾಂ ಹಾಂ
ಅದು ಸುಮಾರು ಈಗ ಸುಮಾರು 40 ವರ್ಷ ಹಿಂದೆ ಅದು.
ಅವರು ಪಾತ್ರ ಮಾಡಿದ್ರಾ?
ಅವರು ಇದೇ ಬೇರೆ ಇದ್ದಿತ್ತು.
ಹ್ಞೂ ನೀವು ನೋಡಿದ್ರಾ ಹರಿಶ್ಚಂದ್ರನ?
ಹರಿಶ್ಚಂದ್ರ ಅವ್ರು ನೋಡಿದ್ದೆ.
ನಿಮಗೆ ನೀವು ನಿಮ್ಮ ಆ ಹರಿಶ್ಚಂದ್ರ ನೋಡೋದು ನೆನಪಿದೆಯಾ ನಿಮಗೆ?
ಹೌದು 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 ಹೌದು.
ಹೇಗೆ ಹೇಗೆ?
ಅವ್ರನ್ನಂತ ಇವರು ಯಾರೂ ಮಾಡಲಿಲ್ಲ. ಕಂಪನಿ ನಾಟಕರೆಲ್ಲ ಆಯ್ತು, ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಹರಿಶ್ಚಂದ್ರ ನಾಟಕ ಅಂದ್ರೆ ಎಲ್ಲೆಲ್ಲಿಂದ ನೋಡ್ಲಿಕ್ಕೆ ಬರ್ತಿದ್ರು. ಪಕ್ಕಾ ಹರಿಶ್ಚಂದ್ರ ಹರಿಶ್ಚಂದ್ರ. ಈಗ ನಿಜ ಜೀವನದಲ್ಲೂ ಹರಿಶ್ಚಂದ್ರನೇ ಆಗಿದ್ರು ಅವರು.
ಹಾಂ ಹಾಂ ಯಾವತ್ತೂ ಸುಳ್ಳು ಹೇಳಿದ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ ಹ್ಞೂ ಈ ಮರಾಠಗಳ ಕೇರಿಗೆಲ್ಲ ತುಂಬ ಇದು ಮಾಡ್ತಿದ್ರಲ್ಲ ಅವರು, ಅದೆಲ್ಲ?
ಹೌದು, ಮರಾಠಿಗೆ ಅವರು ಹೌದು ಭಾಳ ಇದು ಮಾಡ್ತಿದ್ರು, ಅವರು ಹೆಲ್ಪ್ ಮಾಡ್ತಿದ್ರು. ಈ ಸಾಲ ಗೀಲ ತುಂಬೋದು ಗಿಂಬುದು ಎಲ್ಲ ಅವ್ರು ಇದು ಮಾಡಿ ತುಂಬಿಕೊಡ್ತಿದ್ರು ಎಲ್ಲ.
ಹ್ಞೂ ಹ್ಞೂ
ಮತ್ತು ಮರಾಠರು ಅವರು ಹೇಳಿದ ಮಾತನ್ನು ತೆಗೆದಾಕೋದೇ ಇಲ್ಲ ಆಗಿತ್ತು.
ಹ್ಞೂ
ಅವ್ರು ಏನು ಹೇಳ್ತಾರೆ ಅದನ್ನು ಅವ್ರು ಮಾಡಿಕೊಡ್ತಿದ್ರು. ಮನೆಯಿಂದ ಒಂದು ಕೆಲಸ ಆಗ್ಬೇಕಂದ್ರೆ ಆವಾಗಿಂದ 8-10 ಜನ ಬಂದು ಎಲ್ಲ ಕೆಲಸ ಮುಗಿಸ್ಬಿಡ್ತಿದ್ರು.
ನಿಮಗೆ ಅವ್ರದ್ದು ಕುಟುಂಬದ ಒಡನಾಟ ಇತ್ತಾ ಅಥವಾ ಎಲೆ ಸಾರಿಗೆ ಮಾತ್ರ?
ಕುಟುಂಬದವ್ರು ಅಂದರೆ ಇವರಿಗೆ ಗೋವಿಂದ ಹೆಗ್ಡೆ ಆರಾಮಿಲ್ಲಾಗಿತ್ತು.
ಹಾಂ
ಆಗ ಇವರು ಈಗ ಗೊಬ್ಬರ ಅಣ್ಣ ಪಿ ಜಿ ಹೆಗಡೆ, ಪಿ ಜಿ ಹೆಗಡೆ ನಾನು ಸುಮಾರು ಒಂದು 2-3 ವರ್ಷ ಎಲ್ಲ ಸಾರಿಗೆ ಮಾಡಿದ್ದಾರೆ ಅವರು, ನಾನು ಕೂಡ.
ಹಾಂ ಹಾಂ ಹಾಂ
ಆಗ ಅವರಿಗೆ ಎಲೆ ಬಗ್ಗೆ ಏನೂ ಗೊತ್ತಿಲ್ಲಾಗಿತ್ತು. ನನ್ನ ಸತಿಗೆ ಅದೆಲ್ಲ ಕಲ್ತ್ಕೊಂಡು ಅವರು ಎಲೆ ಸಾಕಲಿಕ್ಕೆ ಕಟ್ ಮಾಡಲಿಕ್ಕೆ ಎಲ್ಲ ಕಲ್ತರು. ಆಗ ಸುಮಾರು ಒಂದು 2-3 ವರ್ಷ ಮಾಡಿದ್ದಾರೆ ನಾನು ಅವರು.
ಹ್ಞೂ ಹ್ಞೂ
ಇವರು ಆರಾಮಿಲ್ಲಾಗಿತ್ತು ಆಗ. ಇವರ ಕಾಲು ಮುರ್ಕೊಂಡು ಹೊನ್ನಾವರದಲ್ಲಿದ್ದಾಗ ಅವರ ಸಂಗತಿ ನಾನೇ ಇದ್ದೆ.
ಎಷ್ಟು ಕಾಲ ಇದ್ರಿ?
ಅವರೊಂದು ತಿಂಗಳು 15 ದಿನನೂ ಅವರು ಅಥವಾ ಹೊನ್ನಾವರದಲ್ಲಿ ಅಲ್ಲೇ ಇದ್ದೆ ನಾನು.
ಆವಾಗೂ ಬೈತಿದ್ರ?
ಅವರು ಈ ಸಿಟ್ಟು ಬಂದರೆ ಬೈದೇ ಬೈತಾರೆ, ಅವರು ಕೂಡ ಒಳ್ಳೆ ಏನಾದ್ರು ಹೆಚ್ಚು ಕಡಿಮೆ ಅವರು ಬೈತಾರೆ.
ಬಟ್ ನಿಮ್ಗೆ ಅವರೊಂದು ಭಾಳ ಪ್ರೀತಿ ಅಲ್ಲ?
ಹೌದೌದು, ಅವ್ರು ಏನೇ ಹೇಳಿದ್ರು ನಾ ಅದ್ರ ಬಗ್ಗೆ ಅಲ್ಲಾಡೋದಿಲ್ಲ ಆಗಿತ್ತು.
ಹ್ಞೂ.
ನಾವು ಹೇಳೋದನ್ನು ಕೇಳ್ತಾರೆ ಕೆಲವು, ಅವ್ರಿಗೆ ಮನಸ್ಸಿಗೆ ಹೋಯ್ತು ಅಂತ ಹೇಳೋದು ಅಡ್ಡಿಲ್ಲ ಹಾಗೆ ಮಾಡಿ ಹೋಗ್ತಾರೆ.
ಅವ್ರು ಹೊರಗಡೆ ಆ ಥರ ಕಂಡ್ರು ಒಳಗಡೆಯಿಂದ ಭಾಳ ಹೃದಯ.
ಭಾರಿ ಜನ ಮನುಷ್ಯರು.
ಹ್ಞೂ.
ಹೊರಗಡೆಯಿಂದ ಗೋವಿಂದ ಅಂದರೆ ಈಗ ಅವ್ರು ಸಿಟ್ಟು ಬರ್ತಾರೆ, ಹೊಡಿತಾರೆ, ಇದು ಮಾಡ್ತಾರೆ ಹೇಳ್ತಾರೆ. ಆದರೆ ಆತ್ಮೀಯವಾಗಿ ಅವ್ರು ಭಾರಿ ಒಳ್ಳೆ ಮನುಷ್ಯರು.
ನಿಮ್ಮ ಬದುಕಿಗೆ ಗೋವಿಂದ ಹೆಗಡೆರ ಕೊಡುಗೆ ಏನು?
ಅವರು ನಮ್ಮ ಗೋವಿಂದ ಕೊಟ್ಟ ಹಾದಿಲೇ ನಾನು ನಡೀತಿದ್ದೆ ಇನ್ನೂ.
ಹ್ಞೂ.
ಅವರೇ ನನಗೆಲ್ಲ ಸರಿ ಕಲಿಸಿ ಮಾಡಿ ಇದು ಮಾಡಿ ಎಲ್ಲ ಮಾಡಿದವರು ಅವರೇ.
ಈಗಲೂ ಮಾಡ್ತಾಯಿದ್ದೀರಾ?
ಈಗಲೂ ಮಾಡ್ತಿದ್ದೆ.
ನಿಮ್ಮ ಎಲೆ ಸಾರಿಗೆ ಮಾಡುವ ಆ ಕಟ್ಟೆಗೆ ನಿಮ್ಮ ತಂದೆಯವರು ಗೋವಿಂದ ಹೆಗಡೆರ ಬಗ್ಗೆ ಭಾಳ.
ಅವ್ರು ನಮ್ಮ ಮನೆಯವರಿಗೆ ಎಲ್ಲರಿಗೂ, ನಮ್ಮಲ್ಲಿ ನಮ್ಮ ತಾಯಿ ಹೆಂಡತಿ ಅಣ್ಣ ತಮ್ಮಂದಿರಿಂದ ಗೋವಿಂದ ಒಂದು ದಿವಸ ಬರಲಿಲ್ಲ ಅಂತ ಎಂತಕ್ಕೆ ಬರಲಿಲ್ಲ ಎಂತಕ್ಕೆ ಬರಲಿಲ್ಲ ಎಲ್ಲ ಕೇಳೋರು.
ಹಾಂ. ಹ್ಞೂ ಹ್ಞೂ
ದಿನ 3 ಗಂಟೆ ಬರ್ತಾರಲ್ಲ ಅವರು, 3 ಗಂಟೆ 4 ಗಂಟೆ ಅವರು ಬರಲಿಲ್ಲ ಅಂದರೆ ಹಿಂದೆ ಬರಲಿಲ್ಲ, ಹೋಗಿ ನೋಡ್ಕೊಂಡ್ರೆ ಬನ್ನಿ, ಎಂತಕ್ಕೆ ಬರಲಿಲ್ಲ ನೋಡ್ಕೊಂಬನ್ನಿ ಹೇಳ್ತಿದ್ರು ಮಲ್ಲಿ.
ಹ್ಞೂ.
ನಮ್ಮ ತಂದೆಯವರು ಅವರಿಗೆ ಭಯಂಕರ ಚಲೋ ಇತ್ತು.
ಮತ್ತು ನಿಮ್ಮ ತಂದೆಯವರು ಆ ಕಟ್ಟೆ ಮೇಲೆ ಬೇರೆಯವ್ರು ಯಾರಿಗೂ ಮಾಡ್ಲಿಕ್ಕೆ ಬಿಡಲಿಲ್ಲ ಅಂತಲ್ಲ?
ಬಿಡಲಿಲ್ಲ ಬಿಡಲಿಲ್ಲ,
ಹಾಂ.
ಬೇರೆ ಯಾರು ಮಾಡೋಕೆ ಬಂದರೆ ಆಗೋದಿಲ್ಲ, ಮಾಡಬೇಡ ಇಲ್ಲಿ ಅಂತ ಹೇಳಿ ಕೇಳಿದ್ರು. ಕಡೆಗೆ ಅರೆ ಅಂಗಡಿಲಿ ಆ ಹೆಬ್ಬಾನ ಕೆರೆ ಗಿಬ್ಬನ ಕೆರೆ ಹಂತಗಳು ಇಂಥಗಳು ಆ ಬರಿಂದ ಎಲ್ಲ ಜಾಸ್ತಿ ಬರ್ಲಿಕ್ಕೆ ಕಾಣಿಸ್ತು. ನಾವು ಅಲ್ಲೇ ಸಾರಿಗೆ ಮಾಡ್ತಾರೆ ಕಡೆಗೆ,
ಹ್ಞೂ. ಆದರೆ ಇಲ್ಲಿ ಯಾರೂ ಬೇರೆ ಮಾಡ್ಲಿಕ್ಕೆ ಬಿಡಲಿಲ್ಲ.
ಬೇರೆ ಬಿಡಲಿಲ್ಲ.
ಆ ಕಟ್ಟೆಗೂ ಗೋವಿಂದ ಹೆಗಡೆರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ.
ಹೌದೌದು ಹೌದು ಹೌದು ಹೌದು
ಗೋವಿಂದ ಹೆಗಡೆರಲ್ಲಿ ನೀವು ಇನ್ನೇನೇನು ಕಂಡ್ರಿ? ಅವರು ಭಾಗವತಿಕೆ ಮಾಡ್ತಾಯಿದ್ರು ಅಥವಾ ಮನೆಯಲ್ಲಿ ಸಂಗೀತಗಾರರು ಇಟ್ಕೊಂಡು ಇದು ಮಾಡ್ತಾಯಿದ್ರು?
ಹೌದು. ಅವರು ಮನೇಲಿ ಸಂಗೀತಗಾರರ ಬಂದ ದಿವಸ ಎಲ್ಲ ಅವರು ಎಲ್ಲ ಸಾರಿಗೆ ಬರೋದಿಲ್ಲ, ನಾವೇ ಮಾಡೋದಾಗಿತ್ತು.
ಹೌದಾ?
ಹೌದೌದು.
ಹಾಂ ಹಾಂ.
ಇವತ್ತು ಒಂದು ಬಾರಿ ಸಂಗೀತಕ್ಕೆ ಹೋಗ್ಬೇಕಂದ್ರೆ ಆ ದಿವಸ ನಾವು ಅವರು ಎಲ್ಲ ಸಾರಿಗೆ ಬರೋದಿಲ್ಲ, ನಾವೇ ಮಾಡೋದೇ.
ಭಜನೆ ಪರಾರ್ಗೆಲ್ಲ ಹೋಗ್ತಿದ್ರಲ್ಲ?
ಹೌದೌದು, ಹೋಗ್ತಿದ್ರು.
ಹ್ಞೂ ಹ್ಞೂ
ಭಾಗವತಿಗೆ ಭಾರಿ ಚಲೋ ಮಾಡ್ತಿದ್ರು ಅವರು.
ಹ್ಞೂ.
ಅದು ಯಾರಿಗೂ ಯಾವುದೋ ಅವ್ರಿಗೆ ಗೊತ್ತಿಲ್ಲ ಹೇಳಿಲ್ಲ, ಅಷ್ಟು ಗೊತ್ತುಂಟು ಅವರಿಗೆ. ಅಷ್ಟು ಟೈಮಿಗೆ ಮಾತ್ರ ಅಷ್ಟೇ. ಮತ್ತು ಇಡೀ ದಿವಸ ಅದನ್ನೇ ಇದು ಮಾಡ್ಕೊತಾನೆ ಹೇಳೋದು ಉಳಿದಿಲ್ಲ. ಸಂಗೀತವ್ರು ಬಂದು ಸಂಗೀತ ಮಾತಾಡಿದ್ರು, ಇದು ಮಾಡಿದ್ರು, ಇವರು ಒಂದು ಇದ್ರ ಸಂಗೀತ ಹೇಳಿದ್ರು, ಮತ್ತೆ ಆಮೇಲೆ ಹೊರಟ್ಬಿಟ್ರು ಅವ್ರ ಕೆಲಸಕ್ಕೆ ಅವರು. ನೀವು ಇಲ್ಲೇ ಹೋಗಿ ಬರ್ತಾ ಹೇಳಕ್ಕೆ ಅವ್ರನ್ನ ಬಿಟ್ಟು ನಡೆದ್ಬಿಟ್ರು.
ಭಾಳ ಕ್ರಿಯಾಶೀಲ ಮನುಷ್ಯ ಅಲ್ಲ?
ಹೌದು ಹೌದು, ಚಲೋ ಮನುಷ್ಯರು ಅವ್ರು. ನಮ್ಮನೆ ಇದು ನಮ್ಮೂರಲ್ಲಿ ಯಾರೂ ಇಲ್ಲ.
ಹ್ಞೂ.
ಮತ್ತು ಯಾರು ಬಂದರೂ ಅವರು ಮನೆಗೆ ಬಂದು ಊಟ ಆಸೆ ಮಾಡ್ಕೊಂಡು ಹೋಗಲೇಬೇಕು.
ಅವ್ರು ಮಲ್ಲ ಅವ್ರು ಹೇಳಿದ್ರು ಊಟ ಆಸೆ ಮಾಡ್ಕೊಂಡು ಹೋಗೋದೇ, ಮತ್ತು ಹಾಗೆ ಹೋಗಿಲ್ಲ.
ನಾಟಕದ ನೆನಪು ಹೇಳಿ.
ನೆನಪು ನಾವು ಸುಮಾರು ಒಂದು ಐದಾರು ನಾಟಕ ಕಡೆ ನಮ್ಮದೇ ಆದ ಒಂದು ಸ್ವಲ್ಪ ನಾವು ನಾಟಕ ಮಾಡ್ತಿದ್ರು. ಗೋವಿಂದ ಟ್ರಯಲ್ ಕೊಡ್ತಿದ್ರು, ನಾವು ಮಾಡ್ತಿದ್ರು. ಆಗ ನಿಜವಾಗಿ GT ಅವರು ಎರಡವರು ಭಾರಿ ಚಲೋ ಮಾಡ್ತಿದ್ರು. ಅವ್ರು ಕರ್ನಾಟಕ ಪಾಠ ಕಾಯಂ ಆಗಿತ್ತು. ಇದು ಗುಬ್ಬು ಏರಾಡ್ರು ಅವ್ರದ್ದು. ನಾವೊಂದು 10-15 ಜನ ಇದ್ದರು ಎಲ್ಲ.
ಟಿಪ್ಪು ಸುಲ್ತಾನ್ ನಾಟಕದ ನೆನಪಿದೆಯಾ?
ಹಾಂ, ಮಾಡಿದರು.
ಅದೆಲ್ಲ ಏನು ಮಾಡಿದ್ರಿ ನೀವು?
ನಮ್ಮ ಜಯಂತಿ ಆಗಿತ್ತು.
ಹಾಂ, ಟಿಪ್ಪು ಯಾರು ಮಾಡ್ತಾಯಿದ್ರು?
ಟಿಪ್ಪು GT Hegde.
ಹಾಂ, ಮತ್ತೇನಾದರೂ ಗೋವಿಂದ ಹೆಗ್ಡೆರ ಬಗ್ಗೆ ಹೇಳಿ ನೆನಪಿದ್ರೆ.
ಗೋವಿಂದ ಹೆಗ್ಡೆ ಬಗ್ಗೆ ಮತ್ತೆ ಇನ್ನು ಹೇಳೋಂಗಿಲ್ಲ, ಅವರು ಹೇಳೋ ಅಂತ ಇರುವಂಥ ವ್ಯಕ್ತಿ ಅಲ್ಲ ಅವರು. ಅಂದರೆ ಅವರಷ್ಟು ಒಳ್ಳೆಯ ಇದು ಎಲ್ಲ ಯಾರಿಗೂ ಇಲ್ಲ. ನಮ್ಮೂರಲ್ಲೇ ಅವರು ಹೈಸ್ಟ್ ಇವರು.
ಈಗ ಅವ್ರಿಗೆ 100 ವರ್ಷ, ಅವರಿದ್ದರೆ 100 ವರ್ಷ ಆಗ್ತಿತ್ತು.
ಆಗ್ತಿತ್ತು.
ಈ ಹೊತ್ತಿನಲ್ಲಿ ಏನು ಹೇಳ್ತೀರಿ?
ಅದೇ ಈಗ ನಮಗೆ ಎಲೆ ಸಾರಿಗೆ ಮಾಡಬೇಕಲ್ಲ, ಅವ್ರದ್ದೇ ನೆನಪಾಗ್ತದೆ. ನಾಟಕದ ಪಾಠ ಮಾಡೋದಕ್ಕೆಲ್ಲ ಅವ್ರದ್ದೇ ನೆನಪಾಗ್ತದೆ. ನಮ್ಮನೆಗೆ ದಿನ ಒಂದು ಸಲ ಬಂದೇ ಬರ್ತಿದ್ರಲ್ಲ ಅವರು. ಅವ್ರಿಗೆ ಆರಾಮಿಲ್ಲದ ಇದ್ದಾಗಲ್ಲ ನಾನೇ ಮತ್ತು ಪ್ರತಿದಿನ ಆರಂಗಡಿಯಿಂದ ಮನೆ ಬರೋಕೆ ನಾನು ಅವರಿಬ್ಬರು ಒಟ್ಟು 1 ಗಂಟೆ, 2 ಗಂಟೆ, 3 ಗಂಟೆ ಆರಂಗಡಿ ಎಲೆ ಸಾರಿಗೆ ಮುಗಿಸ್ಕೊಂಡು ಮನೆಗೆ ಬರ್ತಿದ್ರು.
ನಡ್ಕೊಂಡು ಬರ್ತಿದ್ರ?
ಹೌದು, ನಡ್ಕೊಂಡು ಬರೋದೇ. ಆ ರಾತ್ರಿ ಬಂದು ನಾವು ಊಟ ಮಾಡ್ತಿದ್ರು. ಎಷ್ಟೇ ರಾತ್ರಿ ಬರಲಿ, 3 ಗಂಟೆ ಬಂದರೂ ಊಟ ಮಾಡ್ತಿದ್ರು. 2 ಗಂಟೆ ಬಂದರು 12 ಗಂಟೆ ಮೊದಲೇ ಬಂದದ್ದೇ ಇಲ್ಲ, 12 ಗಂಟೆ ಮೇಲೆ.
ಅವ್ರ ಮೇಲೆ ಊಟ ಮಾಡಿ ಈಚೆ ಬರ್ತಿದ್ರ ನೀವು?
ಇಲ್ಲ, ಮನೆಗೆ ಅಲ್ಲೇ ಇರ್ತಿದ್ದೆ.
ಹಾಂ, ಅಲ್ಲೇ ಇದ್ದು ಬಿಡ್ತಿದ್ರು.
ಅಲ್ಲೇ ಇರ್ತಿದ್ದೆ. ಬೆಳಗ್ಗೆ ಮುಂಚೆ ಎದ್ದು ಮನೆಗೆ ಬರೋದು, ಊಟ ಜಾಗ ಕುಡ್ಕೊಂಡು.
ಸೊ ನಿಮ್ಮದು ಜೀವನದಲ್ಲಿ ಅವ್ರು ಯಾವ
ಸುಮಾರು ಒಂದು 3-4 ವರ್ಷ ಹಾಗೆಯೇ. ಅದಕ್ಕೂ ಮೊದಲು ಅವ್ರ ಸಂಗಡ ಒಬ್ಬರು ಇವರು ಅವ್ರ ಸಂಗತಿ ಮತ್ತೊಬ್ಬರು ಇದ್ದರು. ಅವರು ಅವ್ರ ಒಟ್ಟಿಗೆ ಬರ್ತಿದ್ರು, ನಾ ಮನೆಗೆ ಬರ್ತಿದ್ದೆ. ಅವ್ರು ಇಲ್ಲ ಬರ್ದಾಗತ್ತದೆ, ನಾವು ಅವ್ರ ಮನೆಗೆ ಬರೋದಾಗಿತ್ತು. ಮುಡಾರ ತಿಮ್ಮಣ್ಣಗಡರು ಇದ್ದು ಅವ್ರ ಮನೆ ಹತ್ತಿರ ಆಗ್ತಿತ್ತು ಅಲ್ಲಿ. ಆಗ ಅವ್ರ ಸಂಗಡ ಬರ್ತಿದ್ರು ಅವರು, ನಾ ಮನೆಗೆ ಬರ್ತಿದ್ದೆ. ಬೆಳಗ್ಗೆ 6:30ವರೆಗೂ ಎಲ್ಲ ಸರಿಗೆ ಅದುಂಟು.
ಓಹೋ.
ಹಾಂ, ಮಧ್ಯಾಹ್ನ ಮತ್ತು ಬೆಳಗ್ಗೆ ಎದ್ದು ಮತ್ತೆ ಎಲ್ಲ ಸಕಲಿಗೆ ಹೋಗಬೇಕು. ಅವ್ರು ಎಲ್ಲಿ ಹೇಳ್ತಾರೋ ಅಲ್ಲಿ ಎಲ್ಲ ಸಕಲಿಗೆ ಹೋಗ್ಬೇಕು. 10 ಗಂಟೆಯಿಂದ ಎಲ್ಲ ಸಹ ಕೂತ್ರೆ ಮಧ್ಯಾಹ್ನ ಮತ್ತು ರಾತ್ರಿನೇ ಕಡೆಗೆ.
ದುಡ್ಡು ಕಾಸಿನ ವಿಷಯದಲ್ಲೆಲ್ಲ ಹೇಗೆ?
ದುಡ್ಡು ಕಾಸಿನ ಚಲೋ ಇತ್ತು ಅವ್ರಿಗೆ. ಯಾರಿಗೂ ಎಲೆ ದುಡ್ಡೆಲ್ಲ ಕೊಡ್ತಕ್ಕಂಥ ಇಲ್ಲ, ಯಾರಿಗೂ ಮಾಡಲಿಲ್ಲ. ಅವ್ರದ್ದೇ ಒಂದಿಷ್ಟು ದುಡ್ಡು ಜನ ತಿನ್ಕೊಂಡು ಹೋದ್ರು ಬಿಟ್ಟರೆ ಅವ್ರು ಯಾರಿಗೂ ಕೊಡೋದಿಲ್ಲ ಇಲ್ಲ.
ಆ ಪಟ್ಟಿ ಗಿಟ್ಟಿ ಎಲ್ಲ ಬರೆದಿಡ್ತಿದ್ರಲ್ಲ?
ಹೌದು, ಅಷ್ಟು ಬರ್ದಿರ್ತಾರೆ.
ಹ್ಞೂ ಹ್ಞೂ
ಅವ್ರು ನನ್ನ ಅವ್ರ ಮಗನಂತೆ ನೋಡ್ಕೊತಿದ್ರು.
ಹ್ಞೂ ಹ್ಞೂ
ಇವು ನಮ್ಮ ಮತ್ತು ಬೇರೆ ಜನ ಇವರೊಳಗೆ ನಾವು ಒಂದಿನ ಬರ್ದಾಗದ್ದಿದ್ರು ಗಜಾನ ಯಾಕೆ ಬರಲಿಲ್ಲ, ಗಜಾನ ಯಾಕೆ ಬರಲಿಲ್ಲ ಕೇಳ್ತಾನೆ ಇರ್ತಿದ್ರು ಅವರು.
ಸೊ ಅಷ್ಟು ಒಡನಾಟ.
ಅಷ್ಟು ಒಡನಾಟ ಇತ್ತು.
ಓಕೆ ಗಜಾನನ ಹೆಗ್ಡೆ, ಇಲ್ಲಿವರೆಗೆ ಅವ್ರ ಬಗ್ಗೆ ಇಷ್ಟು ಮಾತಾಡಿದ್ದಕ್ಕೆ Thank you.
ನಮಸ್ಕಾರ, ನಮಸ್ಕಾರ.